ಅಂದು ರಾಜ್ಯದ ಮುಖ್ಯಮಂತ್ರಿಗಳಾಗ ಆಗಿದ್ದೇ ನನಗೆ ಅವಕಾಶ ಸಿಕ್ತಂತ ಸಂದರ್ಭದಲ್ಲಿ ಸಂಪೂರ್ಣವಾಗಿ ಈ ಭಾಗದಲ್ಲಿ ನೀರಾವರಿಯನ್ನು ಮಾಡಿಕೊಡ್ತೇನೆ ಅಂದ್ರು. ಅವರ ಕೊಟ್ಟ ಮಾತಂತೆ ಸಾವಿರದ ತೊಂಬತ್ನಾಲ್ಕರಲ್ಲಿ ಪ್ರಪ್ರಥಮವಾಗಿ ಜನತಾ ಪಕ್ಷ ಅಧಿಕಾರಕ್ಕೆ ಬಂದು ಸನ್ಮಾನ್ಯ ದೇವೇಗೌಡರು ಸಾಹೇಬರು ಮೊದಲನೇ ಬಾರಿ ಈ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸಂದರ್ಭದಲ್ಲಿ ಕೃಷ್ಣಾ ನದಿಯ ಮೇಲ್ದಂಡೆ ಯೋಜನೆ ಏನಿದೆ, ಬಲದಂಡ ನಾಲೆ, ನಾರಾಯಣಪುರ ಕಾಲುವೆ ಮೂಲಕ ಅವರು ಮಾಡಿರ್ತಕ್ಕಂಥ ನೀರಾವರಿ ಇವತ್ತಿಗೂ ಕೂಡ ಶಾಶ್ವತವಾಗಿ ದೇವದುರ್ಗದಲ್ಲಿ ನೀವು ಯಾವುದೇ ರೈತಾಪಿ ವರ್ಗದ ಜಮೀನನ್ನ ನೋಡಿ ಎಲ್ಲಿ ನೋಡಿದ್ರು ಕೂಡ ಇವತ್ತು ಹೆಸರು ಕಾಣ್ತದೆ. ಯಾರಾದ್ರೂ ಕರ್ನಾಟಕ ರಾಜ್ಯದಲ್ಲಿ, ನಮ್ಮ ಭಾರತ ದೇಶದಲ್ಲಿ ಆಧುನಿಕ ಭಗೀರಥ ಅಂತಕ್ಕಂಥದ್ದು ಯಾರಾದ್ರೂ ಇದ್ದರೆ ಆ ಬಿರುದು ಹೋಗ್ಬೇಕಾಗಿರ್ತಕ್ಕಂಥದ್ದು ಸನ್ಮಾನ್ಯ ದೇವೇಗೌಡರು ಸಾಹೇಬ್ರಿಗೆ, ಆ ಕೀರ್ತಿ ಸಲ್ಲಬೇಕಾಗಿರ್ತಕ್ಕಂಥದ್ದು ಸನ್ಮಾನ್ಯ ದೇವೇಗೌಡರು ಸಾಹೇಬ್ರಿಗೆ. ಅನೇಕ ಕೆಲಸ ಕಾರ್ಯಗಳು, ಅನೇಕ ಕಾಮಗಾರಿಗಳು, ಅನೇಕ ಯೋಜನೆಗಳು, ಸಾಕಷ್ಟು ವಿಚಾರಗಳಿದೆ ಇವತ್ತು ಚರ್ಚೆ ಮಾಡ್ತಕ್ಕಂಥದ್ದಕ್ಕೆ. ನಾನು ಹೇಳ್ತಾ ಇದ್ದೆ ನಿಮ್ಗೆ, ಅಕ್ಕಪಕ್ಕ ರಾಜ್ಯದಲ್ಲಿ ಪ್ರಾದೇಶಿಕ ಪಕ್ಷ ಆಡಳಿತ ಮಾಡ್ತಾ ಇದ್ದಾರೆ, ಸಂಪೂರ್ಣ ಬಹುಮತದೊಂದಿಗೆ ಆಡಳಿತ ಮಾಡ್ತಾ ಇದ್ದಾರೆ. ಆದ್ರೆ ಯಾತಕ್ಕೋಸ್ಕರ ಇಲ್ಲಿಯವರೆಗೂ ಜನತಾದಳ ಪಕ್ಷ ಸನ್ಮಾನ್ಯ ಕುಮಾರಣ್ಣ ಅವರು ಮುಖ್ಯಮಂತ್ರಿಗಳಾದ್ರು, ಎರಡು ಬಾರಿ ಮುಖ್ಯಮಂತ್ರಿಗಳಾದ್ರು, ಒಮ್ಮೆ ಇಪ್ಪತ್ತು ತಿಂಗಳು, ಮತ್ತೊಮ್ಮೆ ಹದಿನಾಲ್ಕು ತಿಂಗಳು. ಕೇವಲ ಮೂವತ್ತು ನಾಲ್ಕು ತಿಂಗಳಲ್ಲಿ ನಾನು ಇತ್ತೀಚೆಗೆ ಮಾನವಿ ಬಗ್ಗೆ ಒಂದು ವಿಚಾರವನ್ನ ತಿಳಿಸ್ತೇನೆ. ದೇವದುರ್ಗಕ್ಕೆ ಹೋಗೋಕ್ಕಿಂತ ಮುಂಚೆ ನಾನು ಮಾನವಿಗೆ ಹೋಗಿದ್ದೆ. ಅಲ್ಲಿ ಒಂದು ಸಣ್ಣ ಹುಡುಗಿ, ಈಗ ಆ ಹುಡುಗಿಗೆ ಇಪ್ಪತ್ತು ವರ್ಷ. ಆ ಹುಡುಗಿ ಒಂದು ಪತ್ರ ಬರೆದಿತ್ತು, ಆ ಹೆಣ್ಮಗಳು ಕುಮಾರಣ್ಣ ಅವ್ರಿಗೆ ಮನದಾಳದ ಒಂದು ಪತ್ರವನ್ನ ಬರೆದಿತ್ತು ಆ ಹೆಣ್ಮಗಳು. ಆ ಪತ್ರದಲ್ಲಿ ಇದ್ದಂತ ಸಾರಾಂಶ, ಎರಡ್ ಸಾವಿರದ ಐದರಲ್ಲಿ ಆ ಹೆಣ್ಮಗಳು ಏನ್ ಜನಿಸಿತ್ತು, ಆ ಸಂದರ್ಭದಲ್ಲಿ ಸನ್ಮಾನ್ಯ ಕುಮಾರಣ್ಣವರು ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿದ್ರು. ಆಗ ಅವರೊಂದು ಕಾರ್ಯಕ್ರಮವನ್ನ ಕೊಟ್ಟರು, ಭಾಗ್ಯಲಕ್ಷ್ಮಿ ಬಾಂಡ್ ಅಂತ, ಭಾಗ್ಯಲಕ್ಷ್ಮಿ ಯೋಜನೆ ಅಂತ ಒಂದು ಕಾರ್ಯಕ್ರಮ ಕೊಟ್ಟರು. ಆ ಕಾರ್ಯಕ್ರಮದ ಫಲಾನುಭವಿಯ ಫಲವನ್ನ ಈಗ ಉಣ್ತಾ ಇರ್ತಕ್ಕಂಥದ್ದು ಆ ಹೆಣ್ಣು ಮಗಳು ಭಾಗ್ಯಲಕ್ಷ್ಮಿ ಬಾಂಡ್ ಮೂಲಕ. ನಿಜವಾದ ಮಹಿಳೆಯರ ಸಬಲೀಕರಣ ಮಾಡಬೇಕು ಅಂತಕ್ಕಂಥದ್ದಾದ್ರೆ ಅವರ ಜೀವನವನ್ನ, ಅವರ ಬದುಕನ್ನ ಅವರ ಸ್ವಂತ ಕಾಲ ಮೇಲೆ ನಿಲ್ತಕ್ಕಂಥದ್ದು ಮಾಡಬೇಕಾಗಿದೆ. ಸ್ವಾವಲಂಬಿಗಳಾಗಿ.